ಆಗ್ಬೇಕು ಅಂತ ಹೇಳಿ.
ಅಂತ ಆಕ್ಸೆಪ್ಟ್ ಅಲ್ಲ, ಅಪೇಕ್ಷೆ ಪಟ್ಟಿದ್ದಾರೆ ಸಚಿವರಾಗಬೇಕು ಅಂತ.
ಹೌದು, ನಿಮ್ ಬಯಕೆ ಸರ್?
ನನಗೆ ಇಲ್ಲಿವರೆಗೂ ಪರಿ ಸಚಿವ ಆಗಬೇಕು ಅಂತ ಎಲ್ಲೂ ಕೇಳಿರಲಿಲ್ಲ.
ನಿಮ್ಗೆ
ನಾನು ನಾಳೆಯಿಂದನೇ ಸಚಿವ ಆಗಬೇಕು ಅಂತ ಮಂಡಿಸ್ತೀನಿ. ಯಾವುದೇ ಸಂದರ್ಭದಲ್ಲೂ ನಾನು ಮುಖ್ಯಮಂತ್ರಿಗಳಿಗಿರ್ಬೋದು, ಉಪಮುಖ್ಯಮಂತ್ರಿಗಳಿರ್ಬೋದು, ಸಂಪುಟ ಸಚಿವರುಗಳಿಗಿರ್ಬೋದು, ನಾನು ಸೀನಿಯರ್ ಮ್ಯಾನು. ರಾಜಕಾರಣದಲ್ಲಿ ಎಂಬತ್ತನೇ ಇಸ್ವಿಯಿಂದ ಸತತವಾಗಿ ಒಂದೇ ಪಕ್ಷದಲ್ಲಿ ಪಕ್ಷ ಕಟ್ಕೊಂಡು ಮತ್ತು ಸಹಕಾರಿ ಕ್ಷೇತ್ರದಲ್ಲಿ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದವರೆಗೂ ರಾಜಣ್ಣನಿಗಿಂತ ನಾನು ಸೀನಿಯರು. ನಾನು ಆದಮೇಲೆ Rajanna D D C C bank ಅಧ್ಯಕ್ಷ ಆಗಿದ್ದೆ. ಅದರಿಂದ ನಾವಿಬ್ಬರು ಒಟ್ಟಿಗೆ ಬೆಳೆದಂಥವ್ರು. ಅದರಲ್ಲಿ ನನಗೆ ಭಿನ್ನಾಭಿಪ್ರಾಯ ಇಲ್ಲ. ಆದ ಆತ ಆಗಿದ್ದು ನನಗೆ ಸಂತೋಷನೇ ಏನಿಲ್ಲ.
ಅಲ್ಲ, ಈಗ ನೀವು ಸೀನಿಯರ್ ಲೀಡರ್ ಅನ್ನೋದು ಬಿಟ್ಟರೆ ಕ್ರೈಟೇರಿಯಾ ಇನ್ಯಾವ್ದು ಕ್ರೈಟೇರಿಯಾ ಇದೆ?
ಹಾಂ, ನಾನೇ ಇಲ್ಲ, ನನಗೆ ಎಲ್ಲ ಸಮುದಾಯದವರು.
ಅ- ಅದು ಅದು ಹೇಳಿ ಸರ್, ಈ ಹಳೆ ಮೈಸೂರು ಪ್ರಾಂತ್ಯದಲ್ಲಿ.
ಅದು ಹಳೆ ಪ್ರಾಂತ್ಯದಲ್ಲಿ ಇಲ್ಲಿ ವೀರಶೈವ ಸಮಾಜದಲ್ಲಿ ನಾನು ಒಬ್ಬನೇ ಉಳಿದಿರೋನು ಈಚೆಗೆ.
ಹ್ಮ್ ಹ್ಮ್
ಬಹುಶಃ ಏಳು ಜಿಲ್ಲೆ ಮತ್ತು ಬೆಂಗಳೂರಿಗೆ ಇಬ್ಬರೇ ಗೆದ್ದಿರೋರು ನಮ್ಮ ಪಕ್ಷದಿಂದ. ಒಂದು ಗಣೇಶ್ ಪ್ರಸಾದ್ ಅಂತ ಮಹದೇವ ಪ್ರಸಾದ್ ಮಗ, ಮತ್ತು ನಾನು. ಅದನ್ನು ಮುಖ್ಯಮಂತ್ರಿಗಳಿಗೂ ಗಮನಕ್ಕೂ ತಂದಿದ್ದೀನಿ, ಉಪಮುಖ್ಯಮಂತ್ರಿಗಳ ಗಮನಕ್ಕೂ ತಂದಿದ್ದೀನಿ. ಏನು ಯಾಕೆ ನನ್ನ ಮೇಲೆ ಅಭಿಮಾನ ಇಲ್ವೇ, ಯಾಕೆ ಸುಮ್ಮನೆ ಇದ್ದೀರಿ, ನಾನೇನಾದ್ರು ತಪ್ಪು ಮಾಡಿದ್ದೇನೆ, ಅಭಿವೃದ್ಧಿ ಮಾಡಿಲ್ವೇ ಅಂತ. ಅದಕ್ಕೇನು ರಿಯಾಕ್ಟೇ ಮಾಡಲ್ಲ, ಸುಮ್ಮನೆ ಇರ್ತಾರೆ. ಮಾಡುತ್ತೆ, ಬ ಮಾಡೋಣ ಮಾಡೋಣ ಬರುತ್ತೆ ಟೈಮು ಅಂತ. ಅದರಿಂದ ಈಗ ಟೈಮ್ ಬರುತ್ತೆ, ಬರದೇ ಇದ್ರೂ ಬರಂಗೆ ಮಾಡ್ಕೊತೀನಿ ನಾನು.
ಹಾಂ,
ಯಾಕೆ ಇನ್ನೂ ಬಾಯಿ ತೆಗೆದಿಲ್ಲ, ಇನ್ನು ಮುಂದೆ ಬಾಯಿ ತೆಗಿತೀನಿ. ಮುಖ್ಯ ಮುಖ್ಯಮಂತ್ರಿಗಳಿಗೆ ಒತ್ತಾಯ ಮಾಡ್ತೀನಿ, ಉಪಮುಖ್ಯಮಂತ್ರಿಗಳು ಒತ್ತಾಯ ಮಾಡ್ತೀನಿ. ಈ ಮುಂದಿನ ದಿನಗಳಲ್ಲಿ ನಾನು ಒಮ್ಮೆ ಮುಖ್ಯ ಮಂತ್ರಿ ಆಗಲೇಬೇಕು ಅಂತ ಈಗಲೇ ನಾನು ನಿಮ್ಮ ಮುಖಾಂತರ ನಾನು ಒತ್ತಾಯ ಮಾಡ್ತಿದ್ದೀನಿ.
ರೀಶಫಲ್ ಆಗೋ ಸಾಧ್ಯತೆ.